ಸೊ ಇದನ್ನ ಉಪಯೋಗಿಸಿ ಮೈಸೂರಿನಲ್ಲಿ ಅಲ್ಲ, ಬೆಂಗಳೂರಿನಲ್ಲಿ ಬಹಳ ದೊಡ್ಡದಾಗಿ ಬೆಳೀತಾ ಇರ್ತಕ್ಕಂಥ ನಗರ ಇದು. 1.5 ಕೋಟಿ ಜನಸಂಖ್ಯೆ ಆಗ್ಬಿಡೋದು ಈಗ. ಅದಕ್ಕೆ 8 ವಿಭಾಗಗಳಿದ್ದವು, ಪೊಲೀಸ್ ವಿಭಾಗಗಳು. ಅದನ್ನ 11 ಮಾಡಿದ್ವು ಈ ಸಾರಿ, 3 ಜಾಸ್ತಿ ಮಾಡ್ಕೊಂಡಿದೀವಿ. ಉದ್ದೇಶ ಏನಪ್ಪಾ ಅಂತಂದ್ರೆ, ಬೆಂಗಳೂರು ನಗರದಲ್ಲಿ ಬೆಳೀತಾ ಇರ್ತಕ್ಕಂಥ ನಗರ ಆದ್ರಿಂದ ಜನಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ ಡಿವಿಷನ್ಗಳು ಕೂಡ ಜಾಸ್ತಿ ಆಗಬೇಕು, DCPಗಳು ಕೂಡ ಜಾಸ್ತಿ ಆಗಬೇಕು, ಪೊಲೀಸ್ನವ್ರ ಸಂಖ್ಯೆನೂ ಕೂಡ ಜಾಸ್ತಿ ಆಗಬೇಕು ಅಂತಕ್ಕಂಥ ಉದ್ದೇಶದಿಂದ ಇದನ್ನು ಮಾಡಿದ್ದೀವಿ. ಆದ್ರೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ನೋಡ್ಕೊಳ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಯಾಕಂತಂದ್ರೆ ಯಾರೇ ತಪ್ಪುಗಳು ಮಾಡಿದ್ರೂ ಕೂಡ ಸರ್ಕಾರನೇ ದೂಷಿಸೋದು. ಅಲ್ಟಿಮೇಟ್ಲಿ ಗೌರ್ಮೆಂಟ್ ನ ಅಟ್ಯಾಕ್ ಮಾಡ್ತಾರೆ ವಿರೋಧ ಪಕ್ಷದವರು. ಅವರು ವಿರೋಧ ಸರ್ಕಾರನೇ ಅಟ್ಯಾಕ್ ಮಾಡೋದು. ಯಾರು ತಪ್ಪುಗಳಿದಾವೆ ಅಂತ ನೋಡಕ್ ಹೋಗಲ್ಲ ಅವರು. ಸರ್ಕಾರ ಏನೇ ಅಹಿತಕರ ಘಟನೆಗಳು ಕೂಡ ನಡೆದ್ರು ಕೂಡ ಸರ್ಕಾರ ಜವಾಬ್ದಾರಿ ಅಂತ ಹೇಳ್ತಾರೆ. ಅದರಿಂದ ಉತ್ತರ ಕೊಡೋರು ನಾವು, ಪರಮೇಶ್ವರ ಕೊಡಬೇಕು, ಇದು ನಾವು. ಅಂತ ಪರಿಸ್ಥಿತಿ ಬರದೇ ಇರಲಿ ನಗರದಲ್ಲಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಸೂಚ್ಯವಾಗಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ಮಾಲಿನಿ ಕೃಷ್ಣಮೂರ್ತಿಯವರು ಅವರ ಬಂದೀಖಾನೆ ಸಂಬಂಧಪಟ್ಟಂತೆ ಒಂದು ಕಾರ್ಯಕ್ರಮ ಇತ್ತು. ಅಲ್ಲಿ ಏನು ಭಾಷಣ ಮಾಡಲಿಲ್ಲ, ಪರಮೇಶ್ವರ್ ಭಾಷಣ ಮಾಡಿಲ್ಲ. ಅದಕ್ಕೆ ಇಲ್ಲಿ ಬಂದಿರೋದು ಅವರು ಮಾಲಿನಿ ಕೃಷ್ಣಮೂರ್ತಿ. ಒಂದು ಬಂದೀಖಾನೆ ಅಕಾಡೆಮಿ ಮಾಡಿದ್ರೆ ಚೆನ್ನಾಗಿ ಮಾಡಿದ್ದೀರಿ, ಬಹಳ ಸಂತೋಷ. ಅದರ ಉದ್ಘಾಟನೆಯನ್ನು ಕೂಡ ಇವತ್ತು ಅತ್ಯಂತ ಸಂತೋಷದಿಂದ ಮಾಡಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಹೌದಾ? ಇದು ಗುದ್ಲಿ ಪೂಜೆ ನೀವೇ ಮಾಡಿದ್ರ ಅಂದ್ರೆ ನಿಮ್ ಕಾಲದಲ್ಲಿ ಎನಿವೇ, ಒಳ್ಳೇದಾಗಲಿ ನಿಮ್ಗೆಲ್ರಿಗೂ. ಜನರು, ಸಮಾಜ, ಜನ ನಮ್ಮ ಜವಾಬ್ದಾರಿ ಇದೆ. It's duty and responsibility. ಅದನ್ನ ಪ್ರಾಮಾಣಿಕವಾಗಿ ನಿರ್ವಹಿಸ್ತಕ್ಕಂಥ ಕೆಲಸವನ್ನ ಮಾಡಿ ಅಂತಕ್ಕಂಥ ಮಾತು, in the interest of the society, in the interest of the state, ಅದನ್ನು ಮಾಡಿ ಅಂತ ಹೇಳಿ ಇವತ್ತು ನನಗೆ ಕರೆದು ಈ ಹೊಸ ಭವನವನ್ನ ಉದ್ಘಾಟನೆ ಮಾಡ್ತಕ್ಕಂಥ ಅವಕಾಶ ಕಲ್ಪಿಸ್ಕೊಟ್ಟಿದ್ದೀರಿ. ಅದಕ್ಕೋಸ್ಕರ ಎಲ್ಲ ಪೊಲೀಸ್ ಇಲಾಖೆಗೆ, ನಿಮಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.